S ನ್ಯೂಸ್ಗೆ ಸ್ವಾಗತ. ನಾನು ಡಾಕ್ಟರ್ ಬಸನಗೌಡ. ಇಂದಿನ ಮುಖ್ಯಾಂಶಗಳು.
ಸಾರ್ವತ್ರಿಕ ಮುಷ್ಕರದ ಅಂಗವಾಗಿ ಜೆಸಿಟಿಯು ಅಂಡ್ ಎಸ್ಎಚ್ಕೆದಿಂದ ಅಂಚೆ ಕಚೇರಿಗೆ ಮುತ್ತಿಗೆ, ಬಂಧನ, ಬಿಡುಗಡೆ. ಹಂಪನಗೌಡ ಬಾದರ್ಲಿ ಅಧ್ಯಕ್ಷತೆಯಲ್ಲಿ ಕೆ ಪಿ ಎಸ್ ಸಿ ಸರ್ಕಾರಿ ಶಾಲಾ ಕಾಲೇಜುಗಳ ಕುಂದುಕೊರತೆ ಫಲಿತಾಂಶ ವೃದ್ಧಿ ಸಭೆ. ವಿಮಾ ನೌಕರ ಸಂಘದಿಂದ ಕೆಲಸ ಬಂದ್ ಮಾಡಿ ಕಚೇರಿ ಮುಂದೆ ಪ್ರತಿಭಟನೆ. ಎಪಿಡ್ಯೂರಲ್ ಡೆಲಿವರಿ ಸಿಸ್ಟಮ್ ಈಗ ಸಿಂಧನೂರಿನಲ್ಲಿ ಲಭ್ಯ, ಡಾಕ್ಟರ್ ಲಾವಣ್ಯ ಚಿಲುಕೂರಿ.
S news, ಇದು ನಿಮ್ಮ ಧ್ವನಿ.
ವಾರ್ತೆಗಳ ವಿವರ. ಅಖಿಲ ಭಾರತ ಕಾರ್ಮಿಕ ಸಂಘಟನೆಗಳ ಒಕ್ಕೂಟದ ನೇತೃತ್ವದಲ್ಲಿ ಇಂದು ರಾಷ್ಟ್ರವ್ಯಾಪ್ತಿ ಮುಷ್ಕರದ ಅಂಗವಾಗಿ C I T U, A I T U C, A I C C T U, A I U T U C, T U C I, A I I E A, K P R S ಹಾಗೂ ಸಂಯುಕ್ತ ಹೋರಾಟ ಕರ್ನಾಟಕ ಸೇರಿದಂತೆ ಪ್ರಗತಿಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು ಸೇರಿ ನಗರದ ಅಂಚೆ ಕಚೇರಿಗೆ ಮುತ್ತಿಗೆ ಹಾಕುವ ಪ್ರಯತ್ನದಲ್ಲಿದ್ದಾಗ ಬಂದೋಬಸ್ತ್ನಲ್ಲಿದ್ದ ಪೊಲೀಸರು ಮುಖಂಡರನ್ನು ಬಂಧಿಸಿ ನಂತರ ಬಿಡುಗಡೆ ಮಾಡಿದರು.
ಕಾರ್ಮಿಕರ ಮತ್ತು ರೈತರ ಪ್ರಮುಖ ಬೇಡಿಕೆಗಳಾದ ಕಾರ್ಮಿಕ ಸಮಿತಿಗಳ ರದ್ದತಿ, ಕೇಂದ್ರ ಸರ್ಕಾರ ಜಾರಿಗೆ ತರಲು ಉದ್ದೇಶಿಸಿರುವ ನಾಲ್ಕು ಹೊಸ ಕಾರ್ಮಿಕ ಸಮಿತಿಗಳನ್ನು ಕೈಬಿಡಬೇಕು, ಖಾಸಗೀಕರಣಕ್ಕೆ ತಡೆ, ಸಾರ್ವಜನಿಕ ವಲಯದ ಉದ್ಯಮಗಳ ಖಾಸಗೀಕರಣ ಪ್ರಕ್ರಿಯೆಯನ್ನು ನಿಲ್ಲಿಸಬೇಕು, ರೈತರ ಬೇಡಿಕೆ, ಕೃಷಿ ನೀತಿಗಳಲ್ಲಿ ಸುಧಾರಣೆ ಹಾಗೂ ರೈತರ ಆರ್ಥಿಕ ಭದ್ರತೆಗೆ ಒತ್ತು ನೀಡಬೇಕು, ವೇತನ ಮತ್ತು ಭದ್ರತೆ, ಕನಿಷ್ಠ ವೇತನ ಹೆಚ್ಚಳ ಹಾಗೂ ಗುತ್ತಿಗೆ ನೌಕರರ ಕಾಯಂಗೊಳಿಸುವಿಕೆ ಆದ್ಯತೆ ನೀಡಬೇಕು, ಮನ್ರೇಗಾ ಮರುಜಾರಿಗಾಗಿ, ಅಸಂಘಟಿತ ಕಾರ್ಮಿಕರ ಸಮಗ್ರ ಸಾಮಾಜಿಕ ಭದ್ರತೆಗಾಗಿ, ಗುತ್ತಿಗೆ ಹೊರಗುತ್ತಿಗೆ ನೌಕರರ ಕಾಯಂಗಾಗಿ, ಎಂಎಸ್ಪಿ ಕಾನೂನುಬದ್ಧ ಜಾರಿಗಾಗಿ ರಾಷ್ಟ್ರವ್ಯಾಪಿ ಸಾರ್ವತ್ರಿಕ ಮುಷ್ಕರಕ್ಕೆ ಕಾರ್ಮಿಕ ಸಂಘಟನೆಗಳು ಕರೆಗೆ ಸಂಯುಕ್ತ ಹೋರಾಟ ಕರ್ನಾಟಕ ಬೆಂಬಲ ನೀಡಿದ ಹಿನ್ನೆಲೆಯಲ್ಲಿ ಇಂದು ನಗರದಲ್ಲಿ ಸಂಘಟನೆಗಳು ಬೃಹತ್ ಪ್ರತಿಭಟನೆ ನಡೆಸಿ ಅಂಚೆ ಕಚೇರಿಗೆ ಮುತ್ತಿಗೆ ಕಾರ್ಯಕ್ರಮ ಹಮ್ಮಿಕೊಂಡಿತ್ತು. ಕಾರ್ಮಿಕ ಸಂಘಟನೆಗಳಾದ ಬಿಸಿಯೂಟ ನೌಕರರು, ಅಂಗನವಾಡಿ ನೌಕರರು, ಆಶಾ ಕಾರ್ಯಕರ್ತೆಯರು, ಹಮಾಲಿ ಕಾರ್ಮಿಕರು, ಕಟ್ಟಡ ಕಾರ್ಮಿಕರು, ಪಂಚಾಯಿತಿ ನೌಕರರು ಸೇರಿದಂತೆ ರೈತ ಸಂಘಟನೆ ಮತ್ತು ಕೃಷಿ ಕಾರ್ಮಿಕ ಸಂಘಟನೆ, ನರೇಗಾ ಕೃಷಿ ಕೂಲಿಕಾರರು ನಗರದ ಪ್ರವಾಸಿ ಮಂದಿರದಲ್ಲಿ ಸೇರಿ ಅಲ್ಲಿಂದ ಪ್ರಮುಖ ರಸ್ತೆಗಳಲ್ಲಿ ಪ್ರತಿಭಟನೆಯ ಮೂಲಕ ಕೇಂದ್ರ ಸರ್ಕಾರ ತಂದ ಹೊಸ ಕಾಯ್ದೆಗಳನ್ನು ಹಿಂಪಡೆಯುವಂತೆ ಘೋಷಣೆ ಕೂಗುತ್ತಾ ಕಿತ್ತೂರು ಚೆನ್ನಮ್ಮ ವೃತ್ತದಲ್ಲಿರುವ ಅಂಚೆ ಕಚೇರಿಗೆ ಮುತ್ತಿಗೆ ಹಾಕಲು ಮುಂದಾದರು. ಪೊಲೀಸರು ಮತ್ತು ಸಂಘಟಕರ ಮಧ್ಯೆ ನಡೆದ ನೂಕಾಟದ ನಂತರ ಪೊಲೀಸರು ಮುಖಂಡರನ್ನು ಬಂಧಿಸಿ ಪಿಡಬ್ಲ್ಯೂಡಿ ಕ್ಯಾಂಪಿನಲ್ಲಿರುವ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಅತ್ತ ಕರೆದುಕೊಂಡು ಹೋದರು. ಉಳಿದ ಕಾರ್ಯಕರ್ತರು ಮತ್ತೆ ನಗರ ಪೊಲೀಸ್ ಸ್ಟೇಷನ್ ಕಡೆಗೆ ತೆರಳಿ ಬಂಧಿಸಿದ ಮುಖಂಡರನ್ನು ಬಿಡುಗಡೆ ಮಾಡಬೇಕೆಂದು ಒತ್ತಾಯ ಹಾಕಿದರು. ಬಿಡುಗಡೆ ಮಾಡುವುದಾಗಿ ಪೊಲೀಸ್ ಅಧಿಕಾರಿಗಳು ತಿಳಿಸಿದಾಗ ತಮ್ಮ ಪ್ರತಿಭಟನೆ ಕೈಬಿಟ್ಟರು. ನಂತರ ಬಂಧನದಲ್ಲಿದ್ದ ತಮ್ಮ ಮುಖಂಡರು ವಾಪಸಾದ ನಂತರ ಮತ್ತೆ ಘೋಷಣೆ ಮೊಳಗಿಸುತ್ತಾ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸಿದ ಮುಖಂಡರು. ಇಂದಿನ ಮುಷ್ಕರದಲ್ಲಿ ಎಐಟಿಯುಸಿಯ ಡಿಎಚ್ ಕಂಬಳಿ, ಬಾಷುಮಿಯಾ, ಸಿಐಟಿಯುನ ಯಂಕಪ್ಪ ಕೆಂಗಲ್, ಶರಣಮ್ಮ ಪಾಟೀಲ್, ಎಐಸಿಸಿಟಿಯು ನಾಗರಾಜ್ ಪೂಜಾರ್, ಎಐಯುಟಿಯುಸಿ ತಿರುಮಲರಾವ್, ಟಿಯುಸಿಐ ಗಂಗಾಧರ್ ಎಂ, ಬಿಎನ್ ಯರಿದಾಳ್, ರೈತ ಸಂಘಟನೆಯ ರಮೇಶ್ ಪಾಟೀಲ್ ಬೇರ್ಗಿ, ಬಸವಂತರಾಯಗೌಡ, ವಿರೂಪಾಕ್ಷಗೌಡ, ಅಮೀನ್ ಪಾಷಾ ದಿದ್ಗಿ, ಚಂದ್ರಶೇಖರ್ ಕ್ಯಾತ್ನಟ್ಟಿ, ಪ್ರಗತಿಪರ ಸಂಘಟನೆಯ ಮುಖಂಡರಾದ ಚಂದ್ರಶೇಖರ್ ಗೋರೆಬಾಳ್, ಬಸವರಾಜ್ ಬಾದರ್ಲಿ, ಸಾಲಿಡಾರಿಟಿಯ ಡಾಕ್ಟರ್ ವಸೀಂ, ಡಿಎಸ್ಎಸ್ನ ಅಶೋಕ್ ನಂಜಲ್ದಿನಿ, ಮಂಜುನಾಥ್ ಗಾಂಧಿನಗರ್, ಜೆಎಂಎಸ್ನ ಶಕುಂತಲಾ ಪಾಟೀಲ್, ನಾಗರತ್ನಮ್ಮ, ಮಲ್ಲಮ್ಮ, ಬಿಸಿಯೂಟದ ವಿಶಾಲಾಕ್ಷಮ್ಮ, ಸರಸ್ವತಿ, ಶಾಹಿದಾ ಬೇಗಂ, ಅಂಗನವಾಡಿ ನೌಕರರಾದ ಸುಲೋಚನಾ, ಆದಿಲಕ್ಷ್ಮಿ, ಕೂಲಿಕಾರರ ಸಂಘಟನೆಯ ಅಪ್ಪಣ್ಣ ಕಾಂಬ್ಳೆ, ಶಂಕರಪ್ಪ, ಹಮಾಲಿ ಸಂಘಟನೆಯ ಮರಿಸ್ವಾಮಿ, ನಾಗನಗೌಡ, ವೀರೇಶ್ ನಾಯಕ್, ಅಮರೇಶ್ ನಾಯಕ್, ಪ್ರಕಾಶ್, ಕಟ್ಟಡ ಕಾರ್ಮಿಕ ಸಂಘಟನೆಯ ಹೊನ್ನೂರಪ್ಪ, ಇಸ್ಮಾಯಿಲ್, ಜಗದೀಶ್, ನರೇಗಾ ಸಂಘಟನೆಯ ಗರೀಬ್ ಕೊಡ್ಲಿ, ಅಳ್ಳಪ್ಪ, ಹನುಮೇಶ್ ಸೇರಿದಂತೆ ಬಿಲಿಂಗಪ್ಪ, ಎಂ ಗೋಪಾಲಕೃಷ್ಣ, ಮಹೇಶ್, ವಿಶ್ವನಾಥ್, ಬಸವರಾಜ್ ಇ, ಶಿವಮೂರ್ತಿ ತಿಡಿಗೋಳು ಸೇರಿದಂತೆ ಸಾವಿರಾರು ಕಾರ್ಮಿಕರು ಹಾಗೂ ರೈತರು, ಕೃಷಿ ಕೂಲಿಕಾರರು ಇದ್ದರು.
ಅಂಬಾನಿ ಪರ, ಅದಾನಿ ಪರ ಅನ್ನೋದು ನಾವು ಹೇಳ್ತೇವೆ ಇಲ್ಲ, ಎಲ್ಲ ಪತ್ರಿಕೆಗಳು ಹೇಳಿದಾವೆ. ಆ ಅಮ್ಮ ಹೇಳಿದಾರಲ್ಲ, ಆ ಅಮ್ಮ ಯಾರು? ನಿರ್ಮಲಾ ಸೀತಾರಾಮನ್. ಆಕೆ ಗಂಡನೇ ಹೇಳಿದರೆ ನರೇಂದ್ರ ಮೋದಿ ಬಂದ ನಂತರ ದೇಶ ದಿವಾಳಿ ಆಗಿಬಿಟ್ಟೈತಿ ಅಂತ ಆಕೆ ಗಂಡ ಹೇಳ್ತಾನೆ. ನನ್ನ ಹೆಂಡತಿ ಬಜೆಟ್ ಮಂಡನೆ ಮಾಡಿದಾಳಲ್ಲ, ಆ ಬಜೆಟ್ ಅಯೋಗ್ಯ ಬಜೆಟ್, ದೇಶ ದಿವಾಳಿ ಮಾಡಿರೋ.
ನಗರದ ತಾಲೂಕ್ ಪಂಚಾಯತ್ ಕಾರ್ಯಾಲಯದಲ್ಲಿ ಶಾಸಕರಾದ ಹಂಪನಗೌಡ ಬಾದರ್ಲಿ ಅವರ ಅಧ್ಯಕ್ಷತೆಯಲ್ಲಿ ತಾಲೂಕಿನ ಹನ್ನೊಂದು ಕೆಪಿಎಸ್ಸಿ ಶಾಲೆಗಳ ಮುಖ್ಯಸ್ಥರ ಕುಂದುಕೊರತೆ ಸಭೆ ನಡೆಯಿತು.
Sindhanur ತಾಲೂಕಿನಲ್ಲಿ ಈಗಾಗಲೇ ಕೆಕೆಆರ್ಡಿಬಿ ಅನುದಾನದ ಅಡಿಯಲ್ಲಿ ಐದು ಕೆಪಿಎಸ್ಸಿ ಶಾಲೆಗಳು ಪ್ರಾರಂಭವಾಗಿದ್ದು, ಇನ್ನು ಸರ್ಕಾರದ ಅಡಿಯಲ್ಲಿ ಆರು ಕೆಪಿಎಸ್ ಶಾಲೆಗಳು ಪ್ರಾರಂಭವಾಗಬೇಕಾಗಿದ್ದು, ಅದಕ್ಕೆ ಸಂಬಂಧಿಸಿದಂತೆ ಶಾಲೆಗೆ ಸಂಬಂಧಿಸಿದ ನೀಲಿನಕ್ಷೆ ತಯಾರಿಸಬೇಕು. ಸರ್ಕಾರ ಒಂದು ಕೋಟಿ ಅನುದಾನ ನೀಡುತ್ತದೆ. ಈಗಿರುವ ಶಾಲೆಗಳಾದ ಸಾಲಗುಂದ ಅಮ್ಮಮಠ ಸ್ಥಳ ಸಂಬಂಧಿಸಿದಂತೆ ವಿಷಯ ಚರ್ಚೆಯಾಗಿ ಬೇರೆ ಸ್ಥಳ ಹುಡುಕಲು ಶಾಸಕರು ಸಭೆಯಲ್ಲಿ ಸೂಚಿಸಿದರು. ಕೆಪಿಎಸ್ಸಿ ಸರ್ಕಾರಿ ಶಾಲಾ ಕಾಲೇಜುಗಳ ಕುಂದುಕೊರತೆ, ಫಲಿತಾಂಶ ವೃದ್ಧಿ ಕುರಿತಾದ ಸಭೆಯಲ್ಲಿ ತಾಲೂಕಿನ ಅಲಬನೂರು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯ ಎಸ್ ಶಿವರಾಜ್ ಅವರು ತಮ್ಮ ಕಾಲೇಜು ಮಾಹಿತಿಯ ಜೊತೆಗೆ ಅಲಬನೂರು ಗ್ರಾಮದಲ್ಲಿನ ಸರ್ಕಾರಿ ಪ್ರಾಥಮಿಕ ಶಾಲೆಯ ಮಾಹಿತಿ, ಪ್ರೌಢಶಾಲೆಯ ವಿದ್ಯಾರ್ಥಿಗಳ ದಾಖಲಾತಿ, ಹಾಜರಾತಿ, ಸರ್ಕಾರದಿಂದ ಬಂದ ಅನುದಾನ, ಅದರ ಬಳಕೆ, ಕೆಪಿಎಸ್ಸಿ ಶಾಲೆಗಳ ಕಟ್ಟಡವು ಯಾವ ರೀತಿಯಲ್ಲಿ ಕಟ್ಟಬಹುದು ಎನ್ನುವ ಮಾಹಿತಿಯನ್ನು ಹಂಚಿಕೊಂಡರು. ಈ ಸಂದರ್ಭದಲ್ಲಿ E O Chandrashekar, D D P I Somashekar Okrani, B O Basalingappa ಸೇರಿದಂತೆ ಹನ್ನೊಂದು ಶಾಲಾ ಕಾಲೇಜುಗಳ ಮುಖ್ಯಸ್ಥರು ಹಾಜರಿದ್ದರು.
ರಾಷ್ಟ್ರವ್ಯಾಪಿ ಕಾರ್ಮಿಕ ಸಂಘಟನೆಗಳು ನೀಡಿದ ಕರೆಯಾದ ಸಾರ್ವತ್ರಿಕ ಮುಷ್ಕರದ ಭಾಗವಾಗಿ ಸಿಂಧನೂರಿನ ವಿಮಾ ಕಚೇರಿಯ ಮುಂದೆ ವಿಮಾ ನೌಕರರ ಸಂಘದ ಸದಸ್ಯರು ತಮ್ಮ ಕೆಲಸ ಬಂದ್ ಮಾಡಿ ಪ್ರತಿಭಟನೆ ಹಮ್ಮಿಕೊಂಡಿದ್ದರು.
ಕೇಂದ್ರ ಸರ್ಕಾರದ ನಾಲ್ಕು ಕಾರ್ಮಿಕ ಕಾನೂನುಗಳನ್ನು ವಿರೋಧಿಸಿ ಎಐಐಇಎ ಮಾನ್ಯತೆ ಎಲ್ಐಸಿಯಲ್ಲಿ ವರ್ಗ ಮೂರು ಮತ್ತು ನಾಲ್ಕರ ನೇಮಕಾತಿಗಾಗಿ, ವರ್ಗ ನಾಲ್ಕರಲ್ಲಿ ಗುತ್ತಿಗೆ ಆಧಾರದ ಉದ್ಯೋಗಗಳ ವಿರೋಧ ಮತ್ತು ವಿಮಾ ವಲಯ ವಲಯದಲ್ಲಿ ವಿದೇಶಿ ನೇರ ಬಂಡವಾಳ ನೂರಕ್ಕೆ ಹೆಚ್ಚಳ ಮಾಡಿರುವುದನ್ನು ವಿರೋಧಿಸಿ, ಐಆರ್ಡಿಎ ಮತ್ತು ವಿಮಾ ಕಾಯ್ದೆ ತಿದ್ದುಪಡಿ ಎಲ್ಲ ಬೇಡಿಕೆಗಳ ಈಡೇರಿಕೆಗಾಗಿ ಇಂದು ಸಿಂಧನೂರಿನ ವಿಮಾ ನೌಕರ ಸಂಘ ಎಐಇಎ ಒಂದು ದಿನದ ಮುಷ್ಕರ ಹಮ್ಮಿಕೊಂಡಿತ್ತು. ಬೆಳಗ್ಗೆ ಕಚೇರಿ ಸಮಯಕ್ಕೆ ಸೇರಿದ ನೌಕರರು ಕಚೇರಿ ಕೆಲಸಕ್ಕೆ ಹಾಜರಾಗದೆ ವಿಮಾ ಕಚೇರಿ ಮುಂದೆ ಬೆಳಗ್ಗೆಯಿಂದ ಸಂಜೆಯವರೆಗೆ ಒಂದು ದಿನದ ಮುಷ್ಕರ ಕೈಗೊಂಡರು. ಇದರಲ್ಲಿ ಕಚೇರಿಯ ಎಲ್ಲ ಸಿಬ್ಬಂದಿಗಳು ಭಾಗವಹಿಸಿದ್ದರು. ಮೊದಲೇ ಮುಷ್ಕರದ ಕುರಿತು ತಿಳಿದಿದ್ದರಿಂದ ಕಚೇರಿಗೆ ಪಾಲಿಸಿ ಹೋಲ್ಡರ್ಸ್ ಬಂದಿರಲಿಲ್ಲ. ಒಂದು ರೀತಿ ಅವರೂ ಕೂಡ ಮುಷ್ಕರಕ್ಕೆ ಬೆಂಬಲ ನೀಡಿದಂತಿತ್ತು. ಅಧಿಕಾರಿಗಳು ಮಾತ್ರ ಕಚೇರಿಯಲ್ಲಿದ್ದು ಯಾವುದೇ ಕೆಲಸ ಇಲ್ಲದ ಕಾರಣ ಸುಮ್ಮನೆ ಇರುವುದು ಕಂಡುಬಂತು. ಮುಷ್ಕರಕ್ಕೆ ಬೆಂಬಲವಾಗಿ ಸಿಐಟಿಯು ಹಾಗೂ ಟಿಯುಸಿನ ಮುಖಂಡರು ವಿಮಾ ಕಚೇರಿಗೆ ತೆರಳಿ ಬೆಂಬಲ ವ್ಯಕ್ತಪಡಿಸಿ ಹೋರಾಟದ ಹಾಡುಗಳನ್ನು ಹಾಡಿದರು. ಮುಷ್ಕರದಲ್ಲಿ ವಿಮಾ ನೌಕರ ಸಂಘದ ಕಾರ್ಯದರ್ಶಿಯಾದ ಶರಣಬಸು, ಅಧ್ಯಕ್ಷರಾದ ಮಹೇಶ್ ಕುಮಾರ್ ಬಿ, ರವಿಕುಮಾರ್, ಚಂದ್ರಶೇಖರ್ ಪಾಟೀಲ್, ಪ್ರಕಾಶ್ ಕೇಟಿ, ವೆಂಕೋಬ್ರಾವ್, ಅಯ್ಯಪ್ಪ, ಕುಮಾರಪ್ಪ, ಚಂದ್ರಹಾಸ್, ಮಂಜುನಾಥ್, ಶಿವಶಂಕರ್ ರೆಡ್ಡಿ, ಸಪ್ನಿಲ್ ಕುಮಾರ್, ರಾಮೇಶ್ವರ್, ವಿಜಯಕುಮಾರ್, ದೀಪ್ತಿ, ಅನಿತಾ ಕುಮಾರಿ, ಲಕ್ಷ್ಮೀ ಕಾಶಿಬಾಯಿ ಎಲ್ಲ ವರ್ಗ ಮೂರು ಮತ್ತು ನಾಲ್ಕರ ನೌಕರರು ಹಾಜರಿದ್ದರು.
ಆ ಜನ ಜನ ಬೀಜ ಬಿತ್ತೋ ರೈತ ಜನ, ಗುಂಡಿ ತೋಡಿದರೆ ಮಣ್ಣು ಸರ್ಕಾರ ಜನ.
ಗುಂಡಿ ತೋಡಿದರೆ ಮಣ್ಣು ಸರ್ಕಾರದನ, ಗುಂಡಿ ತೋಡಿದರೆ ಮಣ್ಣು ಸರ್ಕಾರದನ.
ಗೋವು ರಕ್ಷಣೆಗೆ ಚಂದಾದ ಕಾನೂನು, ದನ ಸಾಕೋ ರೈತರಿಗೆ ಮರಣವ ತಂದಾನು.
ದನ ಸಾಕೋ ರೈತರಿಗೆ ಮರಣವ ತಂದಾನು, ದನ ಸಾಕೋ ರೈತರಿಗೆ ಮರಣವ ತಂದಾನು.
ಅಂಬಾನಿ ಕೈ ಹಿಡಿದು ರೈತರ ತಲೆ ಒಡೆದು ಬಂಡವಾಳಶಾಹಿಗಳ ಏಜೆಂಟು ಆಗ್ಯಾನ.
ಬಂಡವಾಳಶಾಹಿಗಳ ಏಜೆಂಟು ಆಗ್ಯಾನ, ಬಂಡವಾಳಶಾಹಿಗಳ ಏಜೆಂಟು ಆಗ್ಯಾನ.
ಅಂಬಾನಿ ಕೈ ಹಿಡಿದು ರೈತರ ತಲೆ ಒಡೆದು ಬಂಡವಾಳಶಾಹಿಗಳ ಏಜೆಂಟು ಆಗ್ಯಾನ.
ಬಂಡವಾಳಶಾಹಿಗಳ ಏಜೆಂಟು ಆಗ್ಯಾನ, ಬಂಡವಾಳಶಾಹಿಗಳ ಏಜೆಂಟು ಆಗ್ಯಾನ.
ಜನ ಜನ ಬಲೆ ಜನ ಜನ ಮುದ್ದೆ ರೊಟ್ಟಿ ತಿಂದ ಜನ, ಅರೆ ಜನ ಜನ ಖಾರ ರೊಟ್ಟಿ ತಿಂದ ಜನ, ಬ್ಯಾರಿಕೇಡು ಲಾಟಿ ಗನ್ನೋ ನೋಡ್ಯಾರ ದಿನ. ಬ್ಯಾರಿಕೇಡು ಲಾಟಿ ಗನ್ನೋ ನೋಡ್ಯಾರ ದಿನ. ಬ್ಯಾರಿಕೇಡು
ಲಾಟಿ ನೋಡ್ಯಾರೋ ಮೋದಿ ಜನ.
ಜನ ಜನ ಖಾರ ರೊಟ್ಟಿ ತಿಂದ ಜನ, ಬ್ಯಾರಿಕೇಡು ಲಾಟಿ ಗನ್ನೋ ನೋಡ್ಯಾರ ದಿನ. ಬ್ಯಾರಿಕೇಡು
ಲಾಟಿ ನೋಡ್ಯಾರೋ ಮೋದಿ ಜನ.
ಲಾಟಿಗನ್ನು ನೋಡ್ಯಾರೋ ದಿನ.
ಐವತ್ತಾರು ಇಂಚಿನ ಮೋದಿಯ ಎದೆಯು ಇಂಟರ್ನೆಟ್ ತಿಂದು ಬೆಳೆದಿಲ್ಲ ತಿಳಿಯೋ.
ಇಂಟರ್ನೆಟ್ ತಿಂದು ಬೆಳೆದಿಲ್ಲ ತಿಳಿಯೋ, ಇಂಟರ್ನೆಟ್ ತಿಂದು ಬೆಳೆದಿಲ್ಲ ತಿಳಿಯೋ.
ಐವತ್ತಾರು ಇಂಚಿನ ಮೋದಿಯ ಎದೆಯು ಇಂಟರ್ನೆಟ್ ತಿಂದು ಬೆಳೆದಿಲ್ಲ.
ಡೆಲಿವರಿ ಎನ್ನುವುದು ಒಂದು ಮರುಹುಟ್ಟಿನ ಸಂದರ್ಭ. ತಾಯಿ ಮಗುವಿನ ಸುರಕ್ಷತೆ ಮತ್ತು ಆರೋಗ್ಯ ಬಹಳ ಮುಖ್ಯ. ಇತ್ತೀಚಿನ ದಿನಗಳಲ್ಲಿ ಡೆಲಿವರಿ ಸಂದರ್ಭದಲ್ಲಿ ಸರಿಯಾಗಿ ನೋವು ಕಾಣಿಸಿಕೊಳ್ಳುವುದಿಲ್ಲ. ಹೀಗಾಗಿ ಎಲ್ಲರೂ ಸಿಜರಿನ್ ಕಡೆ ಒಲವು ತೋರುತ್ತಾರೆ. ಆದರೆ ಇತ್ತೀಚೆಗೆ ನೋವು ಇಲ್ಲದೇ ಇದ್ದರೂ ತ್ರಾಸಾಗದಂತೆ ಡೆಲಿವರಿ ಮಾಡುವ ಸಿಸ್ಟಮ್ ಬಂದಿದೆ. ಅದುವೇ ಎಪಿಡ್ಯೂರಲ್ ಡೆಲಿವರಿ ಸಿಸ್ಟಮ್ ಎಂದು ಡಾಕ್ಟರ್ ಲಾವಣ್ಯ ಚಿಲಕೂರಿ ವಿವರಿಸಿದರು.
ನಗರದ ಪತ್ರಿಕಾಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಇತ್ತೀಚೆಗೆ ಗರ್ಭ ಧರಿಸಿದ ಹೆಣ್ಣು ಮಕ್ಕಳಲ್ಲಿ ಪೇನ್ ಕಾಣಿಸುವುದಿಲ್ಲ, ಹಾಗಾಗಿ ಸಿಸರಿನ್ ಮಾಡಲಾಗುತ್ತದೆ. ಈಗ ಹೊಸ ಸಿಸ್ಟಮ್ ಬಂದಿದ್ದು ಅದನ್ನು ಎಪಿಡ್ಯೂರಲ್ ಡೆಲಿವರೀಸ್ ಎಂದು ಪೇನ್ ಇಲ್ಲದೆ ನಾರ್ಮಲ್ ಡೆಲಿವರಿ ಮಾಡುವುದು. ಇದರಿಂದ ತಾಯಿಗೆ ಯಾವುದೇ ತೊಂದರೆ ಆಗುವುದಿಲ್ಲ, ನೋವು ಇರುವುದಿಲ್ಲ. ಇದನ್ನು ಕೇವಲ ದೊಡ್ಡ ದೊಡ್ಡ ನಗರದ ಪ್ರತಿಷ್ಠಿತ ಆಸ್ಪತ್ರೆಯಲ್ಲಿ ಈ ವ್ಯವಸ್ಥೆ ಇದೆ. ನಾವು ಈಗ ಇದನ್ನು SINDHANUR ನಗರಕ್ಕೆ ಪರಿಚಯಿಸುತ್ತಿದ್ದೇವೆ. ಆದರ್ಶ ಕಾಲೋನಿಯಲ್ಲಿರುವ ಸುಹಸ್ತ ಹೆಲ್ತ್ ಕೇರ್ನಲ್ಲಿ ಈ ವ್ಯವಸ್ಥೆ ಇದ್ದು, ಈಗಾಗಲೇ ಎರಡು ಮೂರು ಜನರಿಗೆ ಈ ವ್ಯವಸ್ಥೆಯ ಅಡಿ ಡೆಲಿವರಿ ಮಾಡಿಸಿದ್ದು ಎಲ್ಲರೂ ಆರೋಗ್ಯವಾಗಿದ್ದಾರೆ. ಈ ಸಿಸ್ಟಮ್ನಲ್ಲಿ ಇಂಜೆಕ್ಷನ್ ಮೂಲಕ ಅನಸ್ತೇಷಿಯಾ ನೀಡಿ ಡೆಲಿವರಿ ಸಂದರ್ಭದಲ್ಲಿ ನೋವಾಗದಂತೆ ನೋಡಿಕೊಳ್ಳುವ ವಿಧಾನ ಇದಾಗಿದೆ ಎಂದು ಡಾಕ್ಟರ್ ಲಾವಣ್ಯ ಚಿಲುಕುರಿ ವಿವರಿಸಿದರು.
ಪರ್ಸೆಂಟ್ ಡೆಲಿವರಿ ಪ್ರಾಸೆಸ್ಸಲ್ಲಿ ನೋವು ಇಲ್ಲಾಮೆ ಓನ್ಲಿ ಹತ್ತು ಪರ್ಸೆಂಟ್ ಗೊತ್ತಾಗುತ್ತೆ. ಸೊ ಅದಕ್ಕಾಗಿ ಏನಂದರೆ ತಾಯಿಗೆ ಜಾಸ್ತಿ ರಿಲೀಫ್ ಇರುತ್ತೆ ಡೆಲಿವರಿ ಸಮಯದಲ್ಲಿ. ಯಾಕಂದರೆ ಈ ದಿನದಲ್ಲಿ ಜಾಸ್ತಿ ನೋವು ತಾಂಗದಕ್ಕೆ ಡಿಫಿಕಲ್ಟಿ ಜೊತೆ ನಾರ್ಮಲ್ಲೇ ಬೇಡ, ಸಿಸೇರಿಯನ್ ಮಾಡಿಸಿ ಅಂತ ಹೇಳ್ತಾ ಇದ್ದಾರೆ. ಸೊ ಅದೇ ಈ ಪ್ರಾಬ್ಲಮ್ಸ್ ಎಲ್ಲಕ್ಕೆ solution this epidural labour analgesia. So that ಅದೇನಂದರೆ ದೊಡ್ಡ ದೊಡ್ಡ ಸಿಟೀಸಲ್ಲಿ, ದೊಡ್ಡ ದೊಡ್ಡ ಹಾಸ್ಪಿಟಲ್ಸಲ್ಲಿ ಟೆಕ್ನಾಲಜಿ ಯೂಸ್ ಮಾಡ್ತಾ ಇದ್ದಾರೆ ಈವರೆಗೂ. ನಾವು we are ready with that in Sindhanur as well.
Shri Vishweshwar ಪಂಚಾಯತನ ಕ್ಷೇತ್ರ, ಗಾಂಧಿನಗರ, ತಾಲೂಕ್ SINDHANUR. ಹದಿನೇಳನೇ ವರ್ಷದ ಮಹಾಶಿವರಾತ್ರಿ ಮಹೋತ್ಸವ ಸಮಾರಂಭ. ದಕ್ಷಿಣ ಭಾರತದಲ್ಲಿ ಎಲ್ಲಿಯೂ ಇಲ್ಲದೇ ಇರುವ ಲಕ್ಷಲಿಂಗ ಸ್ಫಟಿಕ ಮಹಾಗಿರಿ ಕ್ಷೇತ್ರ ಗಾಂಧಿನಗರ. ಲಕ್ಷ ಲಿಂಗಗಳು, ಅಷ್ಟಭೈರವರು, ದಕ್ಷಿಣಾಮೂರ್ತಿ ವೀರಭದ್ರ, ಅರ್ಧನಾರೀಶ್ವರ ಲಿಂಗಗಳ ಜೊತೆಗೆ ಸ್ಫಟಿಕ ಲಿಂಗ ಸಹಿತ ಐವತ್ತೆಂಟು ದಿವ್ಯಶಕ್ತಿ ಯಂತ್ರಗಳಿಂದ ಪ್ರತಿಷ್ಠಾಪಿಸಲಾಗಿರುವ ದಿವ್ಯ ಕ್ಷೇತ್ರ. ದಿನಾಂಕ ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತಾರರಿಂದ ಹದಿನಾರು ಎರಡು ಎರಡು ಸಾವಿರದ ಇಪ್ಪತ್ತಾರರವರೆಗೆ ಮಹಾಶಿವರಾತ್ರಿ ಪರ್ವದಿನದ ಅಂಗವಾಗಿ ದಿನಾಂಕ ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತಾರು ಶನಿವಾರ ಬೆಳಗ್ಗೆ ಏಳು ಮೂವತ್ತರಿಂದ ಅಷ್ಟೋತ್ತರ ಶತ ಕಳಸದಿಂದ ಗ್ರಾಮ ಪ್ರದಕ್ಷಿಣೆ.
ದಿನಾಂಕ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತಾರು ಬೆಳಗ್ಗೆ ಆರರಿಂದ ರಾತ್ರಿ ಎಂಟು ಗಂಟೆಯವರೆಗೆ ಮಹಾಶಿವರಾತ್ರಿ ಪ್ರಯುಕ್ತ ಸ್ಫಟಿಕಲಿಂಗ ದರ್ಶನ. ಸಾಯಂಕಾಲ ಏಳು ಗಂಟೆಗೆ ಶಿವಪಾರ್ವತಿ ಕಲ್ಯಾಣ. ದಿನಾಂಕ ಹದಿನಾರು ಎರಡು ಎರಡು ಸಾವಿರದ ಇಪ್ಪತ್ತಾರು ರಾತ್ರಿ ಏಳು ಗಂಟೆಗೆ ಗ್ರಾಮ ಮೆರವಣಿಗೆ ಜರುಗುವುದು. ಈ ಎಲ್ಲ ಕಾರ್ಯಕ್ರಮಗಳಿಗೆ ಸರ್ವರಿಗೂ ಸ್ವಾಗತ ಸುಸ್ವಾಗತ. ಸರ್ವರಿಗೂ ಸ್ವಾಗತ ಕೋರುವವರು ಶ್ರೀ ವಿಶ್ವೇಶ್ವರ ಸೇವಾ ಸಮಿತಿ ಹಾಗೂ ಸಕಲ ಸದ್ಭಕ್ತರು, ಗಾಂಧಿನಗರ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯ. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.